ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರಕ್ಕೆ ನಿಮ್ಮ ಪರ್ಸನ್ಗಳ ಲವ್ ಫೀಲಿಂಗ್ಸ್ಗಳು ನಿಮ್ಮ ಬಗ್ಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಇದು ಟೈಮ್ಲೆಸ್ ಆದಂತಹ ರೀಡಿಂಗ್ ಏನು ಅಲ್ಲ. 15th ಇಂದ 27th ವರೆಗಿನ ಫೀಲಿಂಗ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರವೇ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಎರಡು ಹೂಗಳಿದೆ, ಆ ಎರಡು ಹೂಗಳಲ್ಲಿ ಯಾವುದಾದರೊಂದನ್ನ ಆಯ್ಕೆ ಮಾಡಿಕೊಳ್ಳಿ. ಓಕೆ, ಸೊ ಲೋಟಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಮತ್ತೆ ರೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ನಿಮ್ಗೆ ಯಾವ ಹೂವು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಹೂವನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವ್ಯಕ್ತಿ ಈ ವಾರಕ್ಕೆ ಯಾವ ಫೀಲಿಂಗ್ಸ್ಗಳಲ್ಲಿ ಇರ್ತಾರೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ಸ್ಗಳನ್ನ ನೋಡ್ಬೋದಾಗಿರತ್ತೆ. ಓಕೆನಾ? ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ತಗೋಬಹುದು. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, lotus ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ಲವ್ ಫೀಲಿಂಗ್ಸ್ಗಳು ಹೇಗಿರುತ್ತೆ ಅನ್ನೋದಾದ್ರೆ, ಕೆಲವೊಂದು ರೀತಿಯಲ್ಲಿ ಕ್ಲಾರಿಟಿಗಳನ್ನ ಕೊಟ್ಟು ನಿಮ್ಮನ್ನ ದಾರಿ ತಪ್ಪಿಸುವಂತಹ ರೀತಿಯ ಕೆಲವೊಂದು ವಿಚಾರಗಳ ಬಗ್ಗೆ ಅವರು ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವುದೋ ಕೆಲವು ವಿಚಾರಗಳಲ್ಲಿ ಮಾತಾಡ್ಬೇಕು, ಕ್ಲಾರಿಟಿಯನ್ನ ಕೊಡಬೇಕು, ಸತ್ಯವನ್ನ ಹೇಳ್ತೀನಿ ಅನ್ನೋದ್ರ ಮೂಲಕ ನನ್ನ ಪ್ರೀತಿಯನ್ನ ನಾನು ಉಳಿಸ್ಕೋತೀನಿ ಅನ್ನುವಂತಹ ಪ್ರೀತಿಯ ಫೀಲಿಂಗ್ಸ್ಗಳು ಆ ರೀತಿಯ ಫೀಲಿಂಗ್ಸ್ಗಳಲ್ಲಿ ಇರ್ತಾರೆ. ಯಾಕೆ ಅನ್ನೋದಾದ್ರೆ, ಕೆಲವೊಂದು ವಿಚಾರಗಳಲ್ಲಿ ನಾನು ಏನು ಸತ್ಯವನ್ನ ಹೇಳ್ತೀನಿ ಅಂತ ಮಾತಾಡ್ತೀನೋ ಆಗ್ಲಾದ್ರೂ ನನ್ನ ಪರ್ಸನ್ ನನ್ನ ಜೊತೆ ನೀಟಾಗಿ ಮಾತಾಡಬಹುದು, ಇದರಿಂದ ನಾನು ಏನೋ ಕೆಲವು ವಿಚಾರಗಳ ಬಗ್ಗೆ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ಬೋದು, ದಾರಿಯನ್ನ ತಪ್ಪಿಸಬಹುದು ಅನ್ನುವಂತಹ ಫೀಲಿಂಗ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಅವರಿಗೆ ಈ ವಾರದಲ್ಲಿ ಸ್ವಲ್ಪ ಕೋಪದಲ್ಲಿ ಯಾಕಿರ್ತಾರೆ ಅನ್ನೋದಾದ್ರೆ, ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ವಲ್ಪ ವೇರಿಯೇಷನ್ ಆಗಿರುವಂತಹ ಪ್ರೀತಿಗಳಲ್ಲಿಯೂ ಕೂಡ ಅವರು ಸರ್ಪ್ರೈಸ್ ಆದಂತಹ ವಿಸಿಟ್ ಅನ್ನ ಮಾಡ್ಬೋದು, ನಿಮ್ಮನ್ನ ವಿಸಿಟ್ ಮಾಡ್ಬೋದು ನಿಮ್ಮ ಹತ್ರ, ಅಥವಾ ಪ್ರೀತಿಯ ವಿಚಾರದಲ್ಲಿ ಕೆಲವು ಮೂಮೆಂಟ್ಸ್ ಗಳನ್ನ ತಗೋಬೇಕು, ಒಂದು ಸ್ಟೆಬಿಲಿಟಿಗಳನ್ನ ಮಾಡ್ಕೋಬೇಕು, ಗ್ರೋತ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಮೂಮೆಂಟ್ಸ್ ಗಳನ್ನ ತಗೋತಾ ಇರ್ತಾರೆ. ಬಟ್ ಆದ್ರೆ ಆ ಮೂಮೆಂಟ್ಸ್ ಗಳೆಲ್ಲವೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮುಂದುವರಿದೇ ಇದ್ದಾಗ ಅವರಿಗೆ ತುಂಬಾ ಸಿಟ್ಟುಗಳು ಬರುವ ಸಾಧ್ಯತೆಗಳಿರುತ್ತೆ. ಅವರು ನಿಮ್ಮ ಹತ್ರ ತೋರಿಸ್ಕೊಳ್ದೇ ಇದ್ರೂ ಕೂಡ ಅವರು ಬಹಳಷ್ಟು ಕೋಪದಲ್ಲಿ ಇರುವಂತಹ ಸಾಧ್ಯತೆಗಳು ಇರತ್ತೆ. ಯಾಕೆ ಅನ್ನೋದಾದ್ರೆ, ನಾನೆಲ್ಲವನ್ನ ಸರಿ ಮಾಡ್ಕೋತಾ ಇದ್ದೆ, ಆದ್ರೂ ಕೂಡ ಯಾಕೆ ಸರಿ ಹೋಗ್ತಾ ಇಲ್ಲ, ಪ್ರೀತಿಯ ಕೆಲವು ವಿಚಾರಗಳು ಯಾಕೆ ಸರಿ ಹೋಗ್ತಾ ಇಲ್ಲ ಅನ್ನುವಂತಹ ಸ್ಯಾಡ್ನೆಸ್ಸಿನಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಏನನ್ನೋ ಹೇಳಿ ಸರಿ ಮಾಡ್ಕೋಬೇಕು ಅನ್ಕೊಂಡಿದ್ದಂತಹ ವ್ಯಕ್ತಿಗೆ ಯಾವಾಗ ಆ ಸರಿ ಮಾಡ್ಕೊಳ್ಳುವಂತಹ ಕೆಲವು ಸನ್ನಿವೇಶಗಳು ಸಿಗೋದಿಲ್ವೋ ಆಗ ಸಿಟ್ಟಾಗತ್ತೆ. ಸಿಟ್ಟಾದಂತಹ ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಒಳಗೆ ಸ್ಯಾಡಿನಲ್ಲಿರುವಂತಹದ್ದು ಅಥವಾ ದುಃಖದಲ್ಲಿ ಇರುವಂತಹ ಸಾಧ್ಯತೆಗಳು. ಯಾಕೆ ಅಂದ್ರೆ ನಿಮ್ಮ ಎದುರಿಗೆ ಅದನ್ನ ಕೋಪವನ್ನ ತೋರಿಸ್ಕೊಳ್ದೇ ಇದ್ರು ಅಥವಾ ಬೇಜಾರನ್ನ ತೋರಿಸ್ಕೊಳ್ದೇ ಇದ್ರೂ ಕೂಡ ಮನಸ್ಥಿತಿಗಳಲ್ಲಿ ಅವರಿಗೆ ತುಂಬಾ ಬೇಜಾರಿನ ಭಾವನೆಗಳು ಖಂಡಿತವಾಗಿಯೂ ಇರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇದು ಏನಂದ್ರೆ ಅವರಿಗೆ ಪ್ರೀತಿಯ ಅಡಿಕ್ಷನ್ಸ್ ಅಲ್ಲಿ ಇರೋದ್ರಿಂದ ಏನನ್ನೋ ಹೇಳಿ ಸರಿ ಮಾಡ್ಕೊಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಅವರು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಅವರು ಆ ರೀತಿಯ ಆಲೋಚನೆಗಳನ್ನ ಮಾಡಿ ಮುಂದುವರಿಯುವಂತಹ ಸಾಧ್ಯತೆಗಳು ಇರುತ್ತೆ. ಏನೇನೇ ಮಾಡ್ತಾ ಇದ್ರು ಕೂಡ ನೆಕ್ಸ್ಟ್ ಕಾರ್ಡಿನಲ್ಲಿ ಅವರಿಗೆ ಕನ್ಫ್ಯೂಸ್ ಆಗುತ್ತೆ ಹೊರತು ಅವರು ಅಂದುಕೊಂಡಂತಹ ರೀತಿಯ ಮೂಮೆಂಟ್ಸ್ಗಳು ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because lacking confidence, ಯಾವುದೇ ಕೆಲಸಗಳನ್ನ ಮಾಡೋದಕ್ಕೂ ಕೂಡ ಕಾನ್ಫಿಡೆನ್ಸ್ ಇಲ್ಲ, ಹೇಗ್ ಮಾಡ್ಬೇಕು, ಹೇಗೆ ಮುಂದುವರಿಬೇಕು, ನಾನು ಏನ್ ಮಾಡ್ತಾ ಇದ್ದೀನಿ, ಆ ಎಲ್ಲ ಪ್ರಯತ್ನಗಳು ಕೂಡ ವೇಸ್ಟ್ ಅನ್ನೋ ತರ ಆಗ್ತಾ ಇದೆಯಲ್ಲ, ಯಾವುದೇ ಪಾಸಿಟಿವ್ ಮೂಮೆಂಟ್ಸ್ ಆಗ್ತಾ ಇಲ್ವಲ್ಲ ಅನ್ನುವಂತಹ ಕೆಲವೊಂದು ಕನ್ಫ್ಯೂಷನ್ಸ್ಗಳು ಕೂಡ ಈ ಪ್ರೀತಿಯ ವಿಚಾರದಲ್ಲಿ ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಬಹಳಷ್ಟು ಯೋಚನೆಗಳನ್ನ ಮಾಡ್ತಾರೆ. ಏನೇನೋ ಆಪ್ಷನ್ಸ್ಗಳಿದೆ, ಮತ್ತೆ ಏನನ್ನೋ ನಾನು ಮಾಡಬಹುದು ಅನ್ಕೊಂಡಿದ್ದ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಅವರಿಗೆ ಬೇಜಾರಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಕೆಲವೊಂದು ಪ್ರೀತಿಯ ವಿಚಾರಗಳಲ್ಲಿ ಕನ್ವಿನ್ಸೇ ಆಗ್ತಾ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇನೇ ನಿಮ್ಮ ಪರ್ಸನ್ಗಳು ಚೇಂಜಸ್ ಅನ್ನ ಮಾಡುವ ಪ್ರಯತ್ನವನ್ನ ಮಾಡಿದ್ರು ಕೂಡ ಯಾಕೋ ನಿಮ್ಮ ಕಡೆಯಿಂದ ಕನ್ವಿನ್ಸ್ ಆಗದೆ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ನಾನು ರೀಯೂನಿಯನ್ ಅನ್ನ ಮಾಡ್ಕೋಬೇಕು, ಹೊಸ ಶುರುವನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ಕೊಂಡು ಆ ರೀತಿಯ ಫೀಲಿಂಗ್ಸ್ ಗಳನ್ನ ಇಟ್ಕೊಂಡು ಏನ್ ಬರ್ತಾ ಇದ್ದಾರಲ್ಲ ಅದರಲ್ಲಿ ಯಾವುದು ಕೂಡ ಅವರು ಅನ್ಕೊಂಡಿರುವಂತಹ ರಿಸಲ್ಟ್ಗಳು ಸಿಗ್ತಾ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರು ಬರುವಂತಹ ದಾರಿಯೇ ಒಂದು, ಅವರಿಗೆ ಸಿಗುವಂತಹ ರಿಸಲ್ಟೇ ಒಂದು, ಒಂದು ರೀತಿಯ ವಿರುದ್ಧ ದಿಕ್ಕಿನಲ್ಲಿ ಅವರ ಆಲೋಚನೆಗಳನ್ನ ಮಾಡುವಂತಹ ರೀತಿಯು ವಿರುದ್ಧ ದಿಕ್ಕಿನಲ್ಲಿರತ್ತೆ. ಮತ್ತೆ ನಿಮ್ಗೆ ಅವರಿಗೆ ಸಿಗುವಂತಹ ರಿಸಲ್ಟ್ಗಳು ಕೂಡ ವಿರುದ್ಧವಾಗಿಯೇ ಸಿಗ್ತಾ ಇರತ್ತೆ. Because ಪ್ರೀತಿಯ ವಿಚಾರದಲ್ಲಿ ಸಡನ್ ಮೂಮೆಂಟ್ ಮತ್ತೆ ಸಡನ್ ಚೇಂಜಸ್ಗಳು ಇರೋದ್ರಿಂದ ತುಂಬಾ ಟ್ರಾನ್ಸ್ಫಾರ್ಮೇಶನ್ಸ್ಗಳು, ಬದಲಾವಣೆಗಳು ಆಗ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಎಷ್ಟೇ ಬದಲಾವಣೆಗಳನ್ನ ನಾನು ಮಾಡಿಕೊಂಡು ನಾನಾಗಿ ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಯಾಕೆ ಯಾವುದಕ್ಕೂ ಕೂಡ ನನಗೆ ಒಂದು ರೀತಿಯ ಎನ್ಕರೇಜ್ಮೆಂಟ್ ಆ ಕಡೆಯಿಂದ ಬರ್ತಾ ಇಲ್ವಲ್ಲ, ನನ್ನ ಪರ್ಸನ್ ಕಡೆಯಿಂದ ಬರ್ತಾ ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳನ್ನ ಕೂಡ ನಿಮ್ಮ ಪರ್ಸನ್ಗಳು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಲ್ಲಿಗೆ ಏನನ್ನಾದ್ರೂ ಮಾಡಿ ಸರಿ ಮಾಡ್ಕೊಳ್ಳೋಣ, ಯಾಕೆಂದ್ರೆ ನನ್ನಲ್ಲಿ ಒಂದು ರೀತಿಯ ಅಡಿಕ್ಷನ್ಸ್ ಇರೋದ್ರಿಂದ ಏನನ್ನೋ ಮಾಡಿ ಸರಿ ಮಾಡ್ಕೊಳ್ಳೋಣ ಅಂತ ಏನ್ ಅನ್ಕೊಂಡಿದ್ರೋ ಆ ಥಾಟ್ ಅನ್ನ ಇಟ್ಕೊಂಡು ಏನ್ ಆಲೋಚನೆಗಳನ್ನ ಮಾಡ್ಕೊಂಡು ಮುಂದಕ್ಕೆ ಬರ್ತಾ ಇದ್ದಾರೋ ಅದೆಲ್ಲವೂ ಕೂಡ ಅವರು ಅಂದುಕೊಂಡಂತಹ ರೀತಿಯಲ್ಲಿ ರಿಸಲ್ಟ್ಗಳು ಸಿಗ್ತಾ ಇರೋದಿಲ್ಲ. ಸೊ ಅವರಿಗೆ ಆಗ ಆಗುವಂತಹ ಫೀಲಿಂಗ್ಗೆ ಬೇಜಾರು, ನೋವು, ಅಸಮಾಧಾನ ಇದ್ಯಾವುದನ್ನು ನಿಮ್ಗೆ ಎಕ್ಸ್ಪ್ರೆಸ್ ಮಾಡದೇ ಇದ್ರೂ ಕೂಡ ಬಹಳಷ್ಟು ಬೇಜಾರಿನಲ್ಲಿ ಇರ್ತಾರೆ. ಮೇಲಿಂದ ಮೇಲೆ ಪ್ರಯತ್ನಗಳನ್ನ ಮಾಡ್ತಾರೆ, ಮತ್ತೆ ಚಿಂತೆಗಳನ್ನ ಮಾಡ್ತಾರೆ. ಆದರೂ ಕೂಡ ಯಾವುದೇ ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಪ್ರೀತಿಯ ವಿಚಾರದಲ್ಲಿ ಅವರಿಗೆ ಆಗುವಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೀಲಿಂಗಿನ ವಿಚಾರಕ್ಕೆ ಬಂದಾಗ ಬಹಳಷ್ಟು ಸ್ಯಾಡ್ನೆಸ್ ಅನ್ನ, ಬೇಜಾರನ್ನ, ಕೋಪವನ್ನ ಮತ್ತೆ ಚಿಂತೆಗಳನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಈ ವಾರಕ್ಕೆ ಸಂಬಂಧಪಟ್ಟಂತಹ ಪ್ರೀತಿಯ ಲವ್ ಫೀಲಿಂಗ್ಸ್ ಗಳಾಗಿರುತ್ತೆ ನಿಮ್ಮ ಪರ್ಸನ್ ಇನ್ನದು. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ನಿಮ್ಮ ಪರ್ಸನ್ಗಳಿಗೆ ಪ್ರೀತಿಯ ಫೀಲಿಂಗ್ಸ್ ಏನಿರುತ್ತೆ ಅಂದರೆ ಸದ್ಯಕ್ಕೆ ಅವರು ಫ್ರೀಡಮ್ ಆಗಿ ಇರಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ನನ್ನ ಸಂತೋಷದ ಬಗ್ಗೆ ಮಾತ್ರವೇ ನಾನು ಗಮನವನ್ನ ಕೊಡಬೇಕು ಅನ್ನುವಂತಹ ವಿಚಾರಗಳ ಬಗ್ಗೆ ಅವರು ಆಲೋಚನೆಗಳನ್ನ ಸದ್ಯದ ಮಟ್ಟಿಗೆ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಪ್ರೀತಿಯ ವಿಚಾರದಲ್ಲಿ ಈ ಅಟ್ರಾಕ್ಷನ್ಸ್ ಅನ್ನೋದು ಇದೆಲ್ಲವೂ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. Because ಇದೆಲ್ಲವೂ ಕೂಡ ನನಗೆ ತುಂಬ ತಲೆನೋವಾಗಿ ಪರಿಗಣಿಸ್ತಾ ಇದೆ, ಇದ್ಯಾವುದೂ ಕೂಡ ಬೇಡ, ನನಗೆ ಫ್ರೀಡಮ್ ಅನ್ನೋದು ಬೇಕು ಅನ್ನುವಂತಹ ಫೀಲಿಂಗ್ಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ ಇವರು ಪ್ರೀತಿಯ ವಿಚಾರದಲ್ಲಿ ತುಂಬಾ ಟ್ರ್ಯಾಪ್ ಆಗಿರುವುದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ಕಾರ್ಡ್ಸ್ಗಳಲ್ಲೂ ಕೂಡ ನನಗೆ ಸ್ವತಂತ್ರ ಬೇಕು, ನನಗೆ ಯಾವುದೇ ರೀತಿಯ ಕಮಿಟ್ಮೆಂಟ್ಗಳು ಈ ಪ್ರೀತಿಯಲ್ಲಿ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಯಾಕೆ ಅನ್ನೋದಾದ್ರೆ ಈ ಎಂಗೇಜ್ಮೆಂಟ್ ಇರ್ಬೋದು, ಅಥವಾ ಮ್ಯಾರೇಜ್ ಇರ್ಬೋದು, ಅಥವಾ ಈ ಸೋಲ್ ಕನೆಕ್ಷನ್ಸ್ ಅಂತ ನೀವೇನ್ ಮಾತಾಡ್ತೀರಲ್ಲ ಅದಿರ್ಬೋದು, ಅಥವಾ ಲಾಂಗ್ ಲಾಸ್ಟಿಂಗ್ ಆದಂತಹ ಪ್ರೀತಿ ಬೇಕು ಅಂತ ಏನ್ ಹೇಳ್ತೀರಲ್ಲ ಇದ್ಯಾವುದೂ ಕೂಡ ನನಗೆ ಕೊಡೋದಕ್ಕೆ ಇಷ್ಟ ಇಲ್ಲ, ನನ್ನ ಸ್ವತಂತ್ರವು ನನ್ನಿಂದ ದೂರ ಹೋಗ್ತಾ ಇದೆ ಅನ್ನುವಂತಹ ಫೀಲಿಂಗ್ ನನ್ನಲ್ಲಿ ಆಗತ್ತೆ. ಈ ಮದುವೆ ಆಗ್ಲಿ, ಎಂಗೇಜ್ಮೆಂಟ್ಗಳಾಗ್ಲಿ, ಸೀರಿಯಸ್ ಕಮಿಟ್ಮೆಂಟ್ಗಳಾಗ್ಲಿ ಸದ್ಯಕ್ಕೆ ನಾನು ಈ ಪ್ರೀತಿಯಲ್ಲಿ ಕೊಡೋದಕ್ಕೆ ಸಾಧ್ಯವೇ ಇಲ್ಲ.
ಇದರಲ್ಲಿ ನಾನು ಒಂದು ರೀತಿಯ ಬೌಂಡ್ರೀಸ್ ಅನ್ನ ಹಾಕೊಂಡಿದ್ದೀನಿ, ಈ ಪ್ರೀತಿ ಅನ್ನೋದು ಯಾಕೋ ನನಗೆ ಭಯವನ್ನ ಹುಟ್ಟಿಸ್ತಾ ಇದೆ ಅನ್ನುವಂತಹ ಕೆಲವೊಂದು ರೀತಿಯ ಫೀಲಿಂಗ್ಸ್ಗಳು ಇವರಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿಯೇ ಅವರು ನಿಮ್ಮಿಂದ ಸ್ವಲ್ಪ ದೂರ ಇರುವಂತಹ ಪ್ರಯತ್ನಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ರೀತಿಯ ಕಾನ್ವರ್ಸೇಷನ್ಸ್ಗೂ ಕೂಡ ಅವರು ಸಿಗೋದಿಲ್ಲ. ಅವಾಯ್ಡಿಂಗ್ ಕಾನ್ವರ್ಸೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸ್ಟಿಲ್ ಅವರು ಅಪ್ಸೆಟ್ ಆಗಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನನಗೆ ಯಾವುದು ಬೇಡ, ಯಾವ ಪ್ರೀತಿಯೂ ಬೇಡ, ಈ ಪ್ರೀತಿಯ ಹೆಸರಿನಲ್ಲಿ ನಾನು ಯಾವುದೇ ಸೀರಿಯಸ್ ಕಮಿಟ್ಮೆಂಟ್ಗಳ ಬಗ್ಗೆ ಒಪ್ಕೊಳ್ಳೋದು ಬೇಡ, ನನಗೆ ಸ್ವತಂತ್ರ ಅನ್ನೋದೇ ಇಲ್ಲದೆ ಇರೋ ತರ ಆಗತ್ತೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ತುಂಬಾ ಕಂಟ್ರೋಲ್ಡ್ ಆಗಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಅವರ ಕಡೆಯಿಂದ ಯಾವುದೇ ಮೂಮೆಂಟ್ಸ್ಗಳು ನಿಮ್ಮ ಕಡೆಗೆ ಬರುವಂತಹ ಸಾಧ್ಯತೆಗಳು ಇಲ್ಲ. ಪಾಸಿಟಿವ್ ಮೂಮೆಂಟ್ಸ್ಗಳು ಪ್ರೀತಿಯ ವಿಚಾರದಲ್ಲಿ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇದು ನನಗೆ ತುಂಬಾ ಟ್ರಿಗರ್ ಆಗ್ತಾ ಇದೆ ಪ್ರೀತಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಅವರಿರುವಂತಹದ್ದು. ಅವರೇ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಸ್ಟ್ರಕ್ ಆಗ್ತಾ ಇದ್ದಾರೆ. Because ಯಾಕೆ ಸ್ಟ್ರಕ್ ಆಗ್ತಾ ಇದ್ದಾರೆ ಅಂದ್ರೆ, ಪ್ರೀತಿ ಅನ್ನೋದು, ಈ ಪ್ರೀತಿ ನನಗೆ ಯಾಕೋ ಸಮಾಧಾನವನ್ನ ಕೊಡ್ತಾ ಇಲ್ಲ, ಈ ಪ್ರೀತಿಯಲ್ಲಿ ಏನೋ ನನಗೆ ಬ್ಯಾಕ್ ಸ್ಟ್ಯಾಬಿಂಗ್ ಅನ್ನೋ ತರ ಆಗ್ತಾ ಇದೆ, ಈ ಪ್ರೀತಿಯಲ್ಲಿ ಏನೇನೇ ನನ್ನ ಮನಸ್ಸಿಗೆ ಕನ್ವಿನ್ಸ್ ಅನ್ನ ಮಾಡೋದಕ್ಕೂ ಜಸ್ಟ್ ಅಟ್ರಾಕ್ಷನ್ಸ್, ಬೇಡದ ಅಟ್ರಾಕ್ಷನ್ಸ್ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಇದ್ಯಾವ ಪ್ರೀತಿಯು ನನಗೆ ಬೇಡ ಅನ್ನುವಂತಹ ಫೀಲಿಂಗ್ಗಳಲ್ಲಿ ಈ ವಾರದಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದ್ರೆ ಬ್ಯಾಕ್ ಸ್ಟ್ಯಾಬಿಂಗ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಪ್ರೀತಿಯಲ್ಲಿ ನನಗೇನೋ ಪೇನ್ ಇದೆಯೇನೋ, ಈ ಪ್ರೀತಿಯಿಂದ ನನಗೇನೋ ಲಾಸ್ ಆಗತ್ತೇನೋ, ಈ ಪ್ರೀತಿಯಿಂದ ನನಗೆ ಬೇಡದ ಕೆಲವೊಂದು ರೀತಿಯ ಅಟ್ಯಾಚ್ಮೆಂಟ್ ಇದೆಯೇನೋ ಅನ್ನುವಂತಹ ಫೀಲಿಂಗ್ಸ್ಗಳಲ್ಲಿ ನಿಮ್ಮ ಪರ್ಸನ್ಗಳು ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಲ್ಲಿಗೆ ಈ ಪ್ರೀತಿಯಿಂದ ಸ್ವಲ್ಪ ದೂರ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡೋದು, ತುಂಬಾ ಕನ್ಫ್ಯೂಸ್ ಆಗೋದು, ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಭಯ ಪಡುವಂತಹದ್ದು, ಮತ್ತೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಮೂಮೆಂಟ್ಸ್ಗಳನ್ನ ತಗೊಳಕ್ ಹೋದ್ರೂ ಕೂಡ ಒಂದು ರೀತಿಯ ಟ್ರ್ಯಾಪ್ ಆಗ್ತಾರೆ. ಯಾವುದೇ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಮನಸ್ಥಿತಿಗಳು ಅವರಲ್ಲಿ ಇರೋಲ್ಲ. ಮತ್ತೆ ಯಾವುದೇ ಭಾವನೆಗಳನ್ನ ಕೂಡ ಅವರು ವ್ಯಕ್ತಪಡಿಸೋದಿಲ್ಲ. ಅವರ ಮನಸ್ಥಿತಿಗಳಲ್ಲಿ ಏನಾಗ್ತಾ ಇದೆ, ಮತ್ತೆ ಅವರಿಗೆ ಯಾಕೆ ಈ ರೀತಿ ನಿಮ್ಮಿಂದ ಸ್ವಲ್ಪ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಇದ್ಯಾವುದನ್ನು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಅವರಿಗೆ ಇಷ್ಟ ಇಲ್ಲದೆ ಇರುವಂತಹ ಫೀಲಿಂಗ್ಸ್ಗಳಲ್ಲಿ ನಿಮ್ಮ ಪರ್ಸನ್ಗಳು ಈ ವಾರದಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ನನಗೆ ಸ್ವಲ್ಪ ಸ್ವತಂತ್ರ ಬೇಕು, ನಾನು ಸ್ವಲ್ಪ ಫ್ರೀಡಮ್ ಆಗಿರ್ಬೇಕು, ನಾನು ಒಂಟಿಯಾಗಿರ್ಬೇಕು, ಅವಕಾಶವನ್ನ ಮಾಡಿಕೊಡು ಅನ್ನುವಂತಹ ಕೆಲವು ಮಾತುಗಳನ್ನ ಕೆಲವೊಬ್ರು ಆಡಿದ್ರೆ, ಯಾವುದೇ ರೀತಿಯ ವಿಚಾರಗಳನ್ನ ಕೂಡ ಮಾತಾಡದೆ ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪೈಲ್ ನಂಬರ್ 2 ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರೀತಿಯ ವ್ಯಕ್ತಿಗಳಿಗೆ ನಿಮ್ಮ ಬಗ್ಗೆ ಪ್ರೀತಿಯ ಫೀಲಿಂಗ್ಸ್ಗಳಲ್ಲಿ ಅಂತಹ ಪಾಸಿಟಿವ್ ಆದ ಮೂಮೆಂಟ್ಸ್ಗಳೇನು ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟೀಕರಿಸ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.